ನಮಸ್ಕಾರ, ನಾನು ಡಾಕ್ಟರ್ ಸುಮೇಧ ಕಟ್ಟೆ, Prashanthi Ayurveda Chikitsalaya, Thirthahalli. ಇವತ್ತು ನಾನು ನಿಮಗೆ ಚರ್ಮ ರೋಗಗಳ ಬಗ್ಗೆ ತಿಳಿಸ್ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ಅದರ ಕೆಲವು ಪರಿಹಾರಗಳು ಹೇಗಾಗತ್ತೆ ಅಂತ ಹೇಳಬೇಕು ಅಂತ ಇದ್ದೀನಿ. ಚರ್ಮ ರೋಗಗಳು ಹೆಚ್ಚಾಗಿ ಕೃಷಿಕರಲ್ಲಿ ತುಂಬ ಕಂಡುಬರ್ತಾ ಇದೆ ನಮ್ಮ ಈ ಮಲೆನಾಡು ಭಾಗದಲ್ಲಿ. ಅದು ಏನು ಅಂತ ನಾವು ಕಾರಣಗಳನ್ನು ತಿಳಿಯಲು ಹೊರಟಾಗ, ಕೃಷಿಕರಲ್ಲಿ ಹೆಚ್ಚಾಗಿ ತೋಟ ಗದ್ದೆಗಳಲ್ಲಿ ಕೆಲಸ ಮಾಡುವವರು ಈ ಫಂಗಿಸೈಡ್, ಇನ್ಸೆಕ್ಟಿಸೈಡ್ ಅಥವಾ ಕಳೆನಾಶಕ ಅಂತ ಏನು ಉಪಯೋಗಿಸ್ತಾರೆ, ಅದರಿಂದ ಚರ್ಮ ರೋಗಗಳು ತುಂಬ ಕಂಡು ಬಂತು. ನಾವು ಹಲವಾರು ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ಗಳನ್ನು ಕೊಡಬೇಕಾದ್ರೆ ಅದರಿಂದ ತುಂಬ ಸೈಡ್ ಎಫೆಕ್ಟ್ ಆಗಿರೋದು ಕಂಡು ಬಂತು. ಆದ್ರಿಂದ ನಾವು ಆಯುರ್ವೇದ ಚಿಕಿತ್ಸೆಯ ಮೂಲ ಉದ್ದೇಶ ನಿದಾನ ಪರಿವರ್ಜನ, ಅಂದರೆ ಮೂಲ ಕಾರಣ ಏನು ಅಂತ ತಿಳ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಕೊಡಕ್ಕೆ ಹೊರಟಾಗ ತುಂಬ ಎಲ್ಲರಿಗೂ ಕೂಡ ಉಪಯೋಗ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಆದ್ರಿಂದ ಮೂಲ ಕಾಲ ಕಾರಣಗಳನ್ನು ತಿಳ್ಕೊಂಡು ಆ ಫಂಗಿಸೈಡ್, ಇನ್ಸೆಕ್ಟಿಸೈಡ್ ಅಥವಾ ಕಳೆನಾಶಕಗಳು ಏನು ಹೊಡಿತಾ ಅದನ್ನು ತಪ್ಪಿಸೋದು ಕೃಷಿಕರಿಗೆ ಸಲಹೆ ಕೊಟ್ವಿ. ಅಥವಾ ಒಂದೆರಡು ತಿಂಗಳುಗಳ ಕಾಲ ತೋಟಕ್ಕೆ ಗದ್ದೆಗೆ ಓಡಾಡದೇ ಇರೋ ಥರ ನೋಡಿಕೊಂಡಾಗ ಔಷಧಿಗಿಂತ ಹೆಚ್ಚಿಗೆ ಅವರಿಗೆ ಗುಣಮುಖರಾಗೋದು ಕಂಡು ಬಂತು. ಆದ್ರಿಂದ ನಾವು ಚರ್ಮ ರೋಗಗಳಿಗೆ ಮೂಲ ಕಾರಣ ಏನು ಅಂತ ತಿಳ್ಕೊಂಡು ಚಿಕಿತ್ಸೆ ನೀಡ್ತಾ ಇರೋದ್ರಿಂದ ಆ ರಿಸಲ್ಟ್ಗಳು ಅಂದರೆ ಪರಿಹಾರಗಳು ಬೇಗ ಕೃಷಿಕರಲ್ಲಿ ದೊರಕತ್ತೆ. ಆದ್ದರಿಂದ ಎಲ್ಲ ಸಲಹೆಗಳನ್ನು ಕರೆಕ್ಟಾಗಿ ಪಾಲಿಸಿ. ಧನ್ಯವಾದಗಳು.